ಚಿಂತಾಮಣಿ ನಗರದ ಸುನ್ಸಟ್ಟಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ ಎಸ್ ಎಂ ಎಸ್ ಫಂಕ್ಷನ್ ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ ಎಂಟು ಸೊನ್ನೆ ಏಳು ಮೂರು ಒಂದು ಏಳು ಎಂಟು ಎರಡು ನಾಲ್ಕು ನಾಲ್ಕು. ಮಣಿರವರ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ಆರು ನಾಲ್ಕು ಸೊನ್ನೆ ನಾಲ್ಕು ಏಳು. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ನಾಲ್ಕು ಸೊನ್ನೆ ಎಂಟು ಒಂಬತ್ತು ಏಳು ಒಂದು.
ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಹೆರಿಗೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಬಾಣಂತಿಯೋರ್ವಳು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದಳು. ಹೆರಿಗೆ ನಂತರ ತಾಯಿ ಮಗು ಆರೋಗ್ಯವಾಗಿದ್ರು. ಇನ್ನೇನು ಆಸ್ಪತ್ರೆಯಿಂದ ಇಬ್ಬರನ್ನು ಡಿಸ್ಚಾರ್ಜ್ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಿ ಕೊನೆಗೆ ಚಿಕಿತ್ಸೆ ಫಲಿಸದೆ ತಾಯಿ ಸ್ಮಶಾನ ಸೇರಿದ್ರೆ ಆಕೆಯ ನವಜಾತ ಗಂಡು ಶಿಶು ಅನಾಥವಾಗಿದೆ. ಈ ಕುರಿತು ಮನಕುಲುಕುವ ವರದಿ ಇಲ್ಲಿದೆ.
ಹೀಗೆ ಸಾವಿನ ಮನೆ ಸೇರಿರುವ ತಾಯಿ, ತಾಯಿ ಆರೈಕೆಯಲ್ಲಿ ಇರಬೇಕಾದ ನವಜಾತ ಗಂಡು ಶಿಶು ಸಂಬಂಧಿಗಳ ಆರೈಕೆಯಲ್ಲಿ ಇರುವ ದೃಶ್ಯ ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಚೊಕ್ಕರಡಹಳ್ಳಿ ಗ್ರಾಮದಲ್ಲಿ. ಚೊಕ್ಕರಡಹಳ್ಳಿ ನಿವಾಸಿ ಅನುಶ್ರೀ ಹೆರಿಗೆಗಾಗಿ ಚಿಕ್ಕಬಳ್ಳಾಪುರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದಳು. ಮಾರ್ಚ್ ನಾಲ್ಕರಂದು ಅನುಶ್ರೀಗೆ ಸಿಸೇರಿಯನ್ ಮೂಲಕ ವೈದ್ಯ ಡಾಕ್ಟರ್ ರೇಣುಕಾ ಸಿಸೇರಿಯನ್ ಹೆರಿಗೆ ಮಾಡಿಸಿದರು. ಅನುಶ್ರೀ ಆರೋಗ್ಯವಾಗಿದ್ದಳು. ಇನ್ನೇನು ತಾಯಿ ಮಗುವನ್ನು ಡಿಸ್ಚಾರ್ಜ್ ಮಾಡಬೇಕಾಗಿತ್ತು. ಹೆರಿಗೆಯಾಗಿ ಒಂದು ವಾರದ ನಂತರ ಅನುಶ್ರೀ ಆರೋಗ್ಯದಲ್ಲಿ ಏರುಪೇರಾಗಿದೆ. ಇದರಿಂದ ಚಿಕ್ಕಬಳ್ಳಾಪುರ ಮಕ್ಕಳ ಆಸ್ಪತ್ರೆ ವೈದ್ಯರು ಚಿಕಿತ್ಸೆ ನೀಡಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಅನುಶ್ರೀ ಮೃತಪಟ್ಟಿದ್ದಾಳೆ.
ಇನ್ನು ಅನುಶ್ರೀಗೆ ತೀವ್ರ ಜ್ವರ, ಲೋ ಬಿಪಿ, ಹೃದಯ ಸ್ತಂಭನ ಸೇರಿದಂತೆ ಉಸಿರಾಟ ಸಮಸ್ಯೆ ಆರಂಭವಾಗಿದೆ. ಇದರಿಂದ ಚಿಕ್ಕಬಳ್ಳಾಪುರ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ವೈದ್ಯರು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಾಣಿವಿಲಾಸ್ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಆದರೆ ಅಲ್ಲಿಯೂ ಚಿಕಿತ್ಸೆ ಫಲಕಾರಿಯಾಗದೆ ಅನುಶ್ರೀ ಮೃತಪಟ್ಟಿದ್ದು, ಅನುಶ್ರೀ ಸಾವಿನಲ್ಲಿ ವೈದ್ಯರ ಕರ್ತವ್ಯ ಲೋಪ, ನಿರ್ಲಕ್ಷ್ಯ ಇಲ್ಲ. ಬಾಣಂತಿಗೆ ಲೋ ಬಿಪಿಯಾಗಿ ಹೃದಯ ಸ್ತಂಭನವಾದ ಕಾರಣ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ಸಮಜಾಯಿಷಿ ನೀಡಿದ್ದಾರೆ. ಇನ್ನು ಇತ್ತ ತಾಯಿಯ ಎದೆಹಾಲು ಕುಡಿದು ಅಮ್ಮನ ಆರೈಕೆಯಲ್ಲಿ ಇರಬೇಕಾದ ನವಜಾತ ಗಂಡು ಮಗು ಅಮ್ಮನ ಅಪ್ಪುಗೆ ಇಲ್ಲದೆ ತಾಯಿಯ ನಿರೀಕ್ಷೆಯಲ್ಲಿ ಉಸಿರಾಡುವಂತಾಗಿದ್ದು ಮಾತ್ರ ವಿಪರ್ಯಾಸ.
ಮಗುಗೆ ಆರು ಬಾಟ್ಲ್ ಹಾಕಿದ್ದೀರ, ನಮಗೆ ಫೀವರ್ ಕಡಿಮೆ ಆಗಿಲ್ಲ, ಸರಿಯಾಗಿ ನೋಡ್ರಿ, ರೆಸ್ಪಾನ್ಸ್ ಮಾಡ್ರಿ ಅಂತ ಕೇಳ್ಕೊಂಡಪ್ಪ. ಕರ್ಕೊಂಬಂದು ಐತಿ ಮಾಡ್ಕ ಹಾಕ್ಬಿಟ್ರಪ್ಪ.
ಯಾವ hospital ಅಕ್ಕ?
ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಆಸ್ಪತ್ರಪ್ಪ.
ಏನು ಹೇಳ್ತಿತ್ತು ವೈದ್ಯಕರು?
ನಿನ್ ಮಗು ಉಸಿರೈತಮ್ಮ, ನಿನ್ ಮಗು ಉಸಿರೈತೆ ಅಂತ ಉಸಿರು ಅಲ್ಲೇ ವಾಟೋಗಿತ್ತು ಸ್ವಾಮಿ. ಕಣ್ಣುಗಳು ಮುಚ್ಚಿ ಹಾಕಿದ್ರು, ಸುಮ್ಮನೆ ಎತ್ಕೊಂಡೋಗಿ ವಾಣಿ ವಿಲಾಸಕ್ಕೆ ಹಾಕಿದ್ರು. ನಮ್ಮ ನಾ ಬಿಡ್ಡೆಲ್ಲ ಬೈರ್ಲೆ ಏನ್ ಕತ್ ಕಟ್ಕೊಂಡ ಅನುಶ್ರೀ ಯಾರಪ್ಪ?
ಯಾವ?
ಅಪ್ರೇಟ್ ಚಕ್ರಡ್ಡಳ್ಳ ಅತ್ತೆ ಮನೆ, ಅಪ್ರೇಡ್ಡಳ್ಳ ಊಟದ ಮನೆಯಪ್ಪ, ನಾ ಬಿಡ್ಡಳ್ಳಿ ಬಾರಪ್ಪ.
ಮೆಡಿಕಲ್ ಟೀಮ್ ಎಲ್ಲ ಸೇರಿಕೊಂಡು ಒಂದು ಟೂ ತ್ರೀ ಬಾರಿ, ನಾಲ್ಕೈದು ಸರಿ ರಿವೈವ್ ಮಾಡಿದ್ದಾರೆ. ಪೇಷಂಟು ಜೀವ ಹೋಗ್ದಂಗೆ ವೆಂಟಿಲೇಷನ್ ಎಲ್ಲ ಮೇಂಟೈನ್ ಮಾಡಿದ್ವಿ. ಬಟ್ ಇದು ಕಾರ್ಡಿಯಾಕ್ ಎವ್ಯಾಲ್ಯೂಯೇಷನ್ ಆಗ್ಬೋದು, ಕಾರ್ಡಿಯಾಕ್ ಪ್ರಾಬ್ಲಮ್ ಬಂದಿದೆ, ಕಾರ್ಡಿಯಾಕ್ ಅರೆಸ್ಟು ಮತ್ತು ಕಾರ್ಡಿಯೋಮಯೋಪತಿ ಅಂತ ಆಗುತ್ತೆ. ಆಮೇಲೆ ಸ್ವಲ್ಪ ಕಾ ಹಾರ್ಟಲ್ಲಿ ಚೇಂಜಸ್ ಬಂದಿದೆ. ಅದಕ್ಕೋಸ್ಕರ ಇಲ್ಲಿ ಕಾರ್ಡಿಯಾಕ್ ಯೂನಿಟ್ ಇಲ್ವಲ್ಲ, ಅದಕ್ಕೆ ಬೆಂಗಳೂರಿಗೆ ಕಳಿಸ್ಕೊಟ್ರು. ಬಟ್ ಅಲ್ಲಿ ವಾಣಿವಿಲಾಸಲ್ಲಿ ಡೆತ್ ಆಗಿದೆ. ಇದು ನಮಗೂ ನೋವಿನ ಸಂಗತಿ. ಬಟ್ ಈ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಅಂಥ ನೆಗ್ಲಿಜೆನ್ಸ್ ಆಗಿಲ್ಲ. ಈ ಇದರಲ್ಲಿ ಯಾಕೆ ಅಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋವು ಎಲ್ಲ ಕಾಂಪ್ಲಿಕೇಟೆಡ್ ಕೇಸೇ. ಎಂಥ ಕಾಯಿಲೆ ಇದ್ದರೂ ನಾವು ತಗೋಬೇಕು, ನೋಡಲೇಬೇಕು, ಮಾಡಲೇಬೇಕು. ಹಾಗಾಗಿ ಮಾಡಿದ್ದಾರೆ.
ಬಟ್ ಬಿಫೋರ್ ಮೇಡಮ್, ಇವರು ಸಿಸೇರಿಯನ್ ಬರೋಕ್ಕಿಂತ ಮುಂಚೆ ಇವರು ಬಿಫೋರ್ ಯಾವಾಗಾದ್ರು ಹಾರ್ಟ್ ಪ್ರಾಬ್ಲಮ್ ಇದ್ದಿದ್ದು ಏನಾದ್ರು ಟ್ರೇಸ್ ಔಟ್ ಮಾಡ್ಕೊಂಡು ಇಲ್ಲಿ ಯಾವ್ದಾದ್ರು ಆಗಿತ್ತಾ ಅಂತ?
ಅದು ಎಲ್ಲೂ ಟ್ರೇಸ್ ಔಟ್ ಆಗಿಲ್ಲ ಆಗಿಲ್ಲ ಹಾಂ.
ಹಾಂ.
ಅಂತ ಅದು ಅಂದರೆ ನಮ್ದು ಆಸ್ಕಲ್ಟೇಷನ್ ಇ ಸಿ ಜಿ ಮಾಡಿಸಿದ್ವಿ.
ಅಂದರೆ ಕ್ಲಿನಿಕಲ್ ಎಕ್ಸಾಮಿನೇಷನಲ್ಲಿ ನೋಡಿದರೆ ಗೊತ್ತಾಗಿಲ್ಲ, ಬಟ್ ಎಕೋ ಮಾಡಿದಾಗ ಗೊತ್ತಾಗಿದೆ.
ಏನೂ ಸಿಕ್ಕಿಲ್ಲ, ಏನೂ
ಎಕೋನಲ್ಲಿ
ಎಕೋ ಅವಾಗ ನಾವು ಹೆಚ್ ಬಿ ಯುಗೆ ಶಿಫ್ಟ್ ಮಾಡ್ಕೊಂಡ್ವಲ್ಲ, ಅವಾಗ ಮಾಡಿಸಿದ್ದು.
ಹೌದು.
ಸ್ವಲ್ಪ ಚೇಂಜಸ್ ಆಗುತ್ತೆ.
ಆಯಿತು.
ಆಫ್ಟರ್ ಡೆಲಿವರಿ ಸಿಸೇರಿಯನ್ ಸೆಕ್ಷನಲ್ಲಿ ಸ್ವಲ್ಪ ಹಾರ್ಟ್ ಮೇಲೆ ಪ್ರಾಬ್ಲಮ್ ಆಗಿ ಆಗುತ್ತೆ. ಮುಂಚೆನೂ ಇದ್ದಿರ್ಬೋದು, ಅದು ಇದಾಗಿಲ್ಲ. ಈಗ ಅದು ಸ್ಟ್ರೆಸ್ ಇದಾಗಿ ಆಗಿದೆ. ಕಾರ್ಡಿಯಾಕ್ ಶಾಕಿಂದನೇ ಇದು ಡೆತ್ ಆಗಿರೋದು.
ಬಟ್ ಅಲ್ಲಿ hospital ಗೆ ಹೋದ hospital ಗೆ ಹೋದ್ಮೇಲೆ ಡೆತ್ ಆಗಿದ್ದು ಮೇಡಮ್, ಹೋಗೋ ಮಧ್ಯದಲ್ಲಿ ಡೆತ್ ಆಗಿದ್ದು?
ಬಟ್ ಇಲ್ಲಿ ಕಂಟಿನ್ಯೂಯಸ್ ಮಾನಿಟ್ರಿಂಗ್ ಇದ್ದೇ ಇದೆ.
ಇಲ್ಲ, ಹೋಗಿ ರೀಚ್ ಆಗಿ, ನಾನು ಹೋಗಿದ್ದೆ.
ಇವರು ಹೋಗಿದ್ರು ಜೊತೇಲಿ.
ಹಾಂ.
ಹ್ಞೂ ರೀಚ್ ಆಗಿ hospital.
ರೀಚ್ ಆಯಿತು. ರೀಚ್ ಆಯಿತು. ಆವಾಗಲೇ ಇನ್ನೇನು ಮಗು ಅದನ್ನು ಹಾಕಿ ಸಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.